ಗೈಸ್, ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ನೋಡಿ, ನೆನ್ನೆ ತಂದಿರೋ ಬ್ಯಾಗಿ ಪ್ಯಾಂಟ್ ಹಾಕೊಂಡಿದ್ದೀನಿ. ಒಂದ್ಸಲ ತೋರ್ಸಪ್ಪ ಹೆಂಗಿದೆ ಅಂತ. ಕ್ಯಾಮರಾಮ್ಯಾನ್ ಮುಸ್ತಾಫ, ಕಾಣಿಸ್ತಿದ್ಯಾ? ಓಕೆ. ಸೊ ಬನ್ನಿ, ಇವಾಗ ಡೈರೆಕ್ಟಾಗಿ ಹೋಗೋದೇ. ಬ್ರೇಕ್ಫಾಸ್ಟ್ ಮಾಡಿಲ್ಲ, ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಹೋಗೋಣ.
ಡೈರೆಕ್ಟ್ ಹೋಗೋತೀನಿ ಅಂತೆಲ್ಲ.
ಏನು ಡೈರೆಕ್ಟು?
ಗಾರ್ಕಪ್ಪ.
ಇವತ್ತು ಅಲ್ಲೆಲ್ಲ ವ್ಲಾಗ್ ಮಾಡೋಣ ಅಂದಿದ್ದೀನಿ. ಬನ್ನಿ, ಆಫೀಸಲ್ಲಿ ಒಳಗಡೆ ಎಲ್ಲ ಫೋನ್ ತೊಗೊಂಡೋಗೋಕ್ಕಾಗಲ್ಲ, ಕೆಫೆಟೇರಿಯಾ ಹೊರಗಡೆ ಎಲ್ಲ ಮಾಡೋಣ ಬನ್ನಿ. ಐಫೋನ್ ಇದ್ದರೆ ಒಳ್ಳೆ ಒಂದು ಫೋಟೋ ಶೂಟ್ ಮಾಡ್ಬೋದಿತ್ತು. ನಮ್ಮ ಬ್ಯಾಚಲ್ಲಿ ಒಬ್ಬನ ಹತ್ರ ಐಫೋನ್ ಇತ್ತು, ಅದು ಏನೋ ಆಗ್ಬಿಟ್ಟೈತಲ್ಲ.
ಯಾರ ಕಡೆ ಇತ್ತು ಐಫೋನ್?
ಯಾರ್ದೋ ಹತ್ರ ಇತ್ತಪ್ಪ. ನೋಡಿ, ರೆಡಿ ಮಾಡ್ಕೊಳ್ತಿದ್ದಾನೆ. ಏನಪ್ಪ ಇದು?
ಕಾಣವಲ್ದ?
ಸ್ಪೆಕ್ಟಾ? ರೆಡಿ ಮಾಡ್ಕೊ. ಗೈಸ್, ಇವತ್ತು ವೀಡಿಯೋ ನಾನು ಮಾಡಲೇ ಇಲ್ಲ. ಇವಾಗ ರಾತ್ರಿ ಆಗಿಬಿಟ್ಟಿದೆ. ಊಟ ಎಲ್ಲ ಮಾಡಿ ಈ ಕಡೆ ನಾನು ಹಂಗೆ ವಾಕಿಂಗ್ ಬಂದಿದ್ದೆ. ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ ಬ್ಲಾಗು ಏನೂ ಮಾಡಲೇ ಇಲ್ಲ. ಸೊ ಏನು ರಿಟರ್ನ್ ಹೋಗೋದಾ? ಚಲೋ, ಇವತ್ತು ವೀಡಿಯೋನೇ ಮಾಡಲಿಲ್ಲ ನಾನು. ಆಫೀಸಲ್ಲಿ ಮಾಡೋಣ ಅಂದ್ಕೊಂಡ್ರೆ ಅಲ್ಲೂ ಆಗಲಿಲ್ಲ. ಅಲ್ಲಿ ಫೋನ್ ಲಾಕರಲ್ಲಿ ಇಟ್ಬಿಟ್ಟಿದ್ನಲ್ಲ. ಸೊ ಬನ್ನಿ, ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. Guys, just for time pass ಬಂದಿದ್ದೀವಿ, ನಮ್ಮ ಹತ್ರ ದುಡ್ಡೇ ಇಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ವ್ಲಾಗ್ ಏನು ಜಾಸ್ತಿ ಮಾಡಲಿಲ್ಲ, ತುಂಬಾ ಶಾರ್ಟ್ ವ್ಲಾಗು. ಸೊ ಡೈಲಿ ಲೈಫ್ನ ತೋರಿಸೋಕ್ಕೂ ಅಷ್ಟು ಅಂದರೆ ಡೈಲಿ ನೀವು ಅದನ್ನೇ ಎಷ್ಟು ಎಷ್ಟು ಅಂತ ನೋಡ್ತೀರಾ, ಆ ಥರನೇ ಇವಾಗ ನಾನೊಂದು ಲಾಸ್ಟ್ ಒನ್ ವೀಕಿಂದ ಆ ಥರ ಆಗ್ತಾಯಿದೆ. ಸೇಮ್ ಸೀನ್ ಯಾಕೆ ತೋರಿಸ್ಲಿ ತೋರಿಸ್ಲಿ ಅಂತ ನನ್ನ ಮೈಂಡಲ್ಲಿ ಬರ್ತಾ ಬರ್ತಾ ಯುನೀಕಾಗಿ ಏನಾದ್ರು ಟ್ರೈ ಮಾಡೋಣ ಅಂದರೆ ಅಷ್ಟು ಬೇಗ ರಾತ್ರಿ ಆಗಿಬಿಟ್ಟಿರುತ್ತೆ, ಅಲ್ಲಿಂದ ವೀಡಿಯೋನೇ ಮಾಡೋಕ್ಕಾಗಲ್ಲ.
ಮತ್ತೆ ಇನ್ನು ಯಾಕೆ ಮಾಡ್ತೀವಿ ಬಿಡು.
Wait wait, I want to tell something. ಅದಕ್ಕೆ ನಾನು ನಾಳೆಯಿಂದ ಒಂದು ಹೊಸ ಕಾನ್ಸೆಪ್ಟ್ ಅಂದರೆ ವ್ಲಾಗಲ್ಲೇ ಚಾಲೆಂಜು ಮಾಡೋಣ ಅಂತ. ಡೈಲಿ ಒಂದು ಸಿಂಪಲ್ ಸಿಂಪಲ್ ಚಾಲೆಂಜು.
ಹುಡುಗರಿಗೂ ಪ್ರಪೋಸ್ ಮಾಡ್ತೀಯಾ?
ಅಂಥ ಚಾಲೆಂಜಸ್ ಎಲ್ಲ ನಾವು ಮಾಡಲ್ಲಪ್ಪ.
ಹುಡುಗರಿಗೂ.
Simple simple challenge. Wait wait wait, ನಾನು ಮಾತಾಡೋಕ್ಕೆ ಬಿಡಪ್ಪ. ಅಂದರೆ ನೀವು ಬೇಕಾದರೆ ಕಮೆಂಟಲ್ಲೂ ಹೇಳ್ಬೋದು, ಕಮೆಂಟಲ್ಲಿ ಹೇಳಿದ್ರು ಆ ಥರ ಚಾಲೆಂಜ್ ಮಾಡೋಣ.
ಸ್ವಲ್ಪ challange ಜೊತೆ ಡೈಲಿ ಲೈಫ್ ಇರಲಿ ಅಂತ. ಸೊ ನೋಡೋಣ, ನಿಮಗೆ ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ, ಆಗುತ್ತಾ ಗೊತ್ತಿಲ್ಲ. ಸೊ ಇವತ್ತು ವ್ಲಾಗಿನ್ ಮಾಡೋಕ್ಕಾಗಲ್ಲ, ಆಲ್ರೆಡಿ ಇನ್ನೂ 10 ಗಂಟೆ ಆಗಿರ್ಬೋದೇನೋ, 10, 9:30 ಏನೋ ಆಗಿರುತ್ತೆ. ಸೊ ಈ ವ್ಲಾಗ್ನ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ದಯವಿಟ್ಟು ಕಮೆಂಟಲ್ಲಿ ತಿಳಿಸ್ಬಿಡಿಯಪ್ಪ ಏನು ಮಾಡಬೇಕು ಚಾಲೆಂಜಸ್ ಅಂತ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.